ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ದೆಹಲಿಯ ಜಾಮಿಯಾ ವಿಶ್ವವಿದ್ಯಾಲಯದಲ್ಲಿ CAA ವಿರುದ್ಧ ಏನು ಪ್ರತಿಭಟನೆ ನಡೀತಿತ್ತಲ್ಲ ವಿದ್ಯಾರ್ಥಿಗಳಿಂದ, ಅವ್ರ ಮೇಲೆ ಆಗಿರೋ ಶೂಟೌಟ್ ಇದು ಏನು ಕೇಂದ್ರ ಸಚಿವರುಗಳು, BJP ಶಾಸಕರುಗಳು ಎಲ್ಲ ಈ CAA ವಿರೋಧಿಗಳನ್ನ ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳ್ತಾ ಇದ್ದಾರಲ್ಲ, ಅಸಹ್ಯವಾಗಿ ಅಂಥದ್ದೊಂದು ಕರೆ ಕೊಡ್ತಿದ್ದಾರಲ್ಲ, ಅದರ ಮುಂದುವರಿದ ಭಾಗವಾಗಿ ಕಾಣಿಸ್ತಿದೆಯಾ?
ಗೌಡ್ರೆ, ಇದಕ್ಕೆ ಬರೋಕ್ಕಿಂತ ಮೊದಲು ನನ್ನೊಂದು ಎಕ್ಸ್ಪೀರಿಯನ್ಸ್, ಅನುಭವ ಹೇಳ್ತೀನಿ. ನಿನ್ನೆ ನಾನು ಮಂಗಳೂರಿನಲ್ಲಿದ್ದೆ. ನನ್ನ ಜೊತೆಗೆ ನನ್ನ ಸ್ನೇಹಿತ ನಾಸಿರ್ ಸಜಿಪ ಅವರಿದ್ದು. ನಾವು ಸುಮ್ಮನೆ ಬರ್ತಾ ಬರ್ತಾ ಪಂಪ್ವೆಲ್ ಏರಿಯಾದಲ್ಲಿ ಕ್ರಾಸ್ ಮಾಡಿದ್ವಿ. ಪಂಪ್ವೆಲ್ ಇವತ್ತು ಉದ್ಘಾಟನೆ ಆಗುತ್ತೆ ಅನ್ನುವ ಮಾತು ಕೇಳಿ ಬರ್ತಾ ಇತ್ತು. ಅಲ್ಲೊಂದಿಷ್ಟು ಜನ ವಿದ್ಯಾರ್ಥಿಗಳು ಗುಂಪು ಗುಂಪಾಗಿ ಹೋಗ್ತಾ ಇದ್ದರು. ಅದನ್ನು ನೋಡಿದ ತಕ್ಷಣ ಈ ನನ್ನ ಸ್ನೇಹಿತರು ಒಂದು ಮಾತು ಹೇಳಿದರು, ನಾನು ಕಾಲೇಜಿಗೆ ಹೋಗಬೇಕಾದ್ರೆ ಹೇಗಿತ್ತು ಗೊತ್ತಾ ಅಂತ ಅಂದರು. ಹೇಗಿತ್ತು ಕೇಳಿದೆ ನಾನು. ಅವ್ರು ಹೇಳಿದರು, ನನಗೆ ಎಲ್ಲರೂ ಕೂಡ ಹಿಂದೂ ಸ್ನೇಹಿತರಿದ್ದರು. ನಾವು ಅವರ ಮನೆಗೆ ಹೋಗ್ತಿದ್ವಿ, ಅವ್ರು ನಮ್ಮ ಮನೆಗೆ ಬರ್ತಿದ್ವಿ, ಸಂಜೆ ಕೂತು ಮಾತಾಡ್ತಿದ್ವಿ, ಕಾಫಿ ಕುಡಿತಿದ್ವಿ, ಸಿನಿಮಾ ನೋಡ್ತಿದ್ವಿ. ನಮ್ಮ ನಡುವೆ ನಾನೊಬ್ಬ ಮುಸ್ಲಿಂ, ನಾನೊಬ್ಬ ಹಿಂದೂ ಅನ್ನುವ ಭಾವನೆ ಇರಲೇ ಇಲ್ಲ. ಇವತ್ತು ಕಾಲೇಜುಗಳಿಗೆ ಹೋದರೆ ನನಗೆ ಭಯ ಆಗುತ್ತೆ. ಯಾಕೆಂದರೆ ಅಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳೇ ಪ್ರತ್ಯೇಕವಾಗಿರ್ತಾರೆ, ಹಿಂದೂ ವಿದ್ಯಾರ್ಥಿಗಳೇ ಪ್ರತ್ಯೇಕವಾಗಿರ್ತಾರೆ. ಮುಸ್ಲಿಂ ವಿದ್ಯಾರ್ಥಿಗಳು ಅವರು ತಮ್ಮ ವಿದ್ಯಾರ್ಥಿ ಸಂಘಟನೆಯಲ್ಲಿರ್ತಾರೆ, ಹಿಂದೂ ವಿದ್ಯಾರ್ಥಿಗಳು ABVP ಅಂತ ಸಂಘಟನೆಯಲ್ಲಿರ್ತಾರೆ. ಸೊ ಈ ವಾತಾವರಣವನ್ನು ನೋಡಿದರೆ ಅಪನಂಬಿಕೆ, ದ್ವೇಷ ಅನ್ನುವುದೇನಿದೆ ಅದು ಎಲ್ಲೆಡೆಗೆ ಬಿತ್ತುಬಿಟ್ಟಿದೆ. ಈ ಮಂಗಳೂರು ನೋಡಿ ನನಗೆ ಭಯ, ಆತಂಕ, ನೋವು ಎಲ್ಲ ಆಗ್ತಿದೆ ಅಂತ ಅಂದರು. ಅದೇ ಸಂದರ್ಭದಲ್ಲಿ ಜಾಮಿಯಾ ವಿಶ್ವವಿದ್ಯಾಲಯದ ಗುಂಡು ಹೊಡೆದ ಪ್ರಕರಣದ ಸುದ್ದಿ ಕೂಡ ಬರ್ತಾ ಇತ್ತು. ನಾನು ಹೋಗುವಾಗ ಆಲೋಚನೆ ಮಾಡ್ತಾ ಇದ್ದೆ, ಇವತ್ತು ಮೊದಲನೇದಾಗಿ ಈ ವಿಶ್ವವಿದ್ಯಾಲಯಗಳನ್ನೇ ಟಾರ್ಗೆಟ್ ಆಗಿ ಮಾಡ್ತಾ ಇರುವುದು ಈ ಬಲಪಂಥೀಯವಾದಿಗಳು, RSS ಸಂಘ ಪರಿವಾರದ ಜನ ವಿಶ್ವವಿದ್ಯಾಲಯವನ್ನು ಮೊದಲ ಟಾರ್ಗೆಟ್ ಮಾಡ್ತಾರೆ.
ವಿಶ್ವದ ಎಲ್ಲ ದಾಳಿಕೋರರು ಕೂಡ ಶೈಕ್ಷಣಿಕ ಸಂಸ್ಥೆಗಳನ್ನೇ ಮೊದಲು ಟಾರ್ಗೆಟ್ ಮಾಡುವಂಥದ್ದು. ಯಾಕೆಂದರೆ ಶಿಕ್ಷಣ ಸಂಸ್ಥೆಗಳೇನಿವೆ ಅದು ಮನುಷ್ಯನನ್ನು ರೂಪಿಸುವ ಕೆಲಸವನ್ನು ಮಾಡ್ತವೆ, ಭವಿಷ್ಯವನ್ನು ರೂಪಿಸುವ ಕೆಲಸವನ್ನು ಮಾಡ್ತವೆ. ಆದ್ದರಿಂದ ನೀವು ಯಾವುದೇ ಪ್ರತಿಭಟನೆ ಪ್ರಾರಂಭ ಆದರೂ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾರಂಭ ಆಗುತ್ತೆ. ಯಾಕಂದರೆ ಅಲ್ಲಿ ಇರುವ ಯುವ ಮನಸ್ಸುಗಳಿವೆಯಲ್ಲ, ಅವರು ಕನಸುಗಳನ್ನು ಹೊತ್ತಿರೋಂಥವ್ರು. ಸೊ ನನಗನ್ನಿಸುವ ಹಾಗೆ ಭಾರತೀಯ ಜನತಾ ಪಕ್ಷ ಮತ್ತು ಕೇಂದ್ರ ಸರ್ಕಾರಕ್ಕೆ ಈ ಶಿಕ್ಷಣ ಸಂಸ್ಥೆಗಳೇ ಬಹುದೊಡ್ಡ ಥ್ರೆಟ್ ಆಗಿ ಕಾಣ್ತಾ ಇವೆ. ಶಿಕ್ಷಣ ಸಂಸ್ಥೆಗಳ ಥ್ರೆಟ್ ಅಂದರೆ ಶಿಕ್ಷಣ ಥ್ರೆಟ್ ಅಂತ. ಎಲ್ಲ ಧಾರ್ಮಿಕ ಮೂಲಭೂತವಾದಿಗಳು ಶಿಕ್ಷಣದ ವಿರೋಧ ಆಗಿರ್ತಾರೆ. ಮನುಷ್ಯ ಯಾವಾಗ ಶಿಕ್ಷಿತನಾಗ್ತಾನೆ, ಯಾವಾಗ ಓದ್ತಾನೆ, ತಿಳಿತಾನೆ, ಆವಾಗ ಈ ಮೂಲಭೂತವಾದಿಗಳು ಇಂತಹ ಜನ ಇದ್ದಾರೆ, ಅವರ ಅಸ್ತಿತ್ವವನ್ನು ಕಳೆದುಕೊಬಿಡ್ತಾರೆ. ಆದ್ದರಿಂದ ಮೊದಲು ಶಿಕ್ಷಣವನ್ನು ಟಾರ್ಗೆಟ್ ಮಾಡ್ತಾರೆ. ಕಳೆದ ಕೆಲವು ತಿಂಗಳುಗಳಿಂದ ಈ ದೇಶದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳನ್ನು ಗಮನಿಸಿದರೆ ಬಹಳ ಸ್ಪಷ್ಟವಾಗಿ ಇಲ್ಲಿ ನಡೆಯುತ್ತಿರುವ ಬಹುತೇಕ ಎಲ್ಲ ಘಟನೆಗಳೇನಿವೆ ಆ ಘಟನೆಗಳ ಹಿಂದೆ ಕೇಂದ್ರ ಸರ್ಕಾರದ ಮನಸ್ಸು ಕೆಲಸ ಮಾಡ್ತಾ ಇದ್ದೆ, ಮೋಶ ಮನಸ್ಸು ಕೆಲಸ ಮಾಡ್ತಾ ಇದ್ದಾರೆ. ಅವರ ಕೃಪಾಶೀರ್ವಾದ ಇಲ್ಲದೆ ಇಂತಹ ಒಂದು ಘಟನೆ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಈಗ ನೀವು ಪ್ರಸ್ತಾಪ ಮಾಡಿದ ವಿಚಾರಕ್ಕೆ ನಾನು ಬರ್ತೇನೆ. ಅದಕ್ಕೆ 2 ದಿನ ಮೊದಲು ಅನುರಾಗ್ ಠಾಕೂರ್ ಅಂತ, ಅನುರಾಗ್ ಠಾಕೂರ್ ಭಾರತೀಯ ಕ್ರಿಕೆಟ್ ಮಂಡಳಿಯಲ್ಲಿ ಕೂಡ ಇದ್ದರು. ಆ ಮನುಷ್ಯ ಸಾರ್ವಜನಿಕವಾಗಿ ದೇಶದ್ರೋಹಿಗಳನ್ನು ಗುಂಡಿಟ್ಟು ಕೊಲ್ಲಿ ಅಂತಾನೆ. ಜನ ಚೀತ್ಕಾರ ಮಾಡ್ತಾರೆ, ಒಂದು ರೀತಿಯ ಧಾರ್ಮಿಕ ಅಮಲು ಅವರಿಗೆಲ್ಲ ಏರಿದೆ. ಅವರು ಕೂಗ್ತಾರೆ ಕೂಗ್ತಾರೆ, ಅವ್ರನ್ನೆಲ್ಲ ಎತ್ತು ಕಟ್ತಾ ಹೋಗ್ತಾನೆ. ಇನ್ನು ಶರ್ಮಾಗಳು ವರ್ಮಾಗಳು ಏನು ಡೆಲ್ಲಿ ಸುತ್ತಮುತ್ತ ಇದ್ದಾವೆ, ಈ ಶರ್ಮಾ ವರ್ಮಾಗಳು ಅವ್ರ ಹೆಸರು ಹೇಳೋ ಯೋಗ್ಯತೆಯೂ ಇಲ್ಲ. ಈ ಅನುರಾಗ್ ಠಾಕೂರ್ ಅನ್ನುವವನ ಹೆಸರು ಹೇಳೋ ಇಷ್ಟ ಕೂಡ ಇಲ್ಲ. ನಮ್ಮ ಬಾಯಿ ಮನಸ್ಸು ಹೃದಯ ಎಲ್ಲ ಹೊಲಸಾಗುತ್ತೆ, ಹೇಳ್ಕೂಡ್ದು ಅವ್ರ ಹೆಸರು ಅಂತ. ಆದರೂ ಒಬ್ಬ ವ್ಯಕ್ತಿ ಹೆಸರಾದರೂ ಹೇಳೋಣ ಅನ್ನೋದಕ್ಕೆ ನಾನು ಹೇಳಿದ್ದೀನಿ. ಬಹುತೇಕ ದೆಹಲಿ ಚುನಾವಣೆಯಲ್ಲಿ ಪಾಲ್ಗೊಂಡಿರುವ BJP ಮತ್ತು ಸಂಘ ಪರಿವಾರದ ಮೂಲದ ನಾಯಕರು ಇದೇ ಕೆಲಸವನ್ನು ಗುಂಡು ಹೊಡೆಯುವ ಮಾತನಾಡಿ, ನಿಮಗೆ ಆಜಾದಿ ಬೇಕು ಅಂತ ಹೇಳ್ತೀರಲ್ಲ, ಗುಂಡು ಹೊಡಿತೀವಿ, ಕೊಲ್ತೀವಿ, ನಿಮ್ಮನ್ನು ನಾಶಪಡಿಸ್ತೀವಿ. ಈ ರೀತಿಯ ವಾತಾವರಣವನ್ನು ಚುನಾವಣೆ ಕಾರಣಕ್ಕಾಗಿ ಸೃಷ್ಟಿಸಲಾಗಿದೆ. ಅವರ ಮೊದಲ ಟಾರ್ಗೆಟ್ ಜಾಮಿಯಾ ಯೂನಿವರ್ಸಿಟಿ ಆಗಿದೆ. ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬಂದು ಗುಂಡು ಹೊಡಿತಾನೆ, ಇಡೀ ಪೊಲೀಸರು ನಿಂತಿರ್ತಾರೆ. ಆ ಅನುರಾಗ್ ಠಾಕೂರ್ ಹೇಳಿದ ಮೇಲೆ ಒಂದು ಪ್ರಕರಣವನ್ನು ದಾಖಲಿಸೋದಕ್ಕೆ ಸಮಯ ತೆಗೆದುಕೊಡ್ತು ಚುನಾವಣಾ ಆಯೋಗ ಅಲ್ವಾ. ಈಗ ಒಂದು ನೋಟಿಸ್ ಕೊಟ್ಟಿದ್ದೀವಿ, 24 ಗಂಟೆ ಪ್ರಚಾರ ಮಾಡಿಬಿಡಿ ಅಷ್ಟೇ. ಏನು ಇವರು ದೇಶದಲ್ಲಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾನೆ, ಒಬ್ರು ಗುಂಡು ಹೊಡಿ ಅಂತಾನೆ, ಇನ್ನೊಬ್ಬರು ಒಂದು ಯೂನಿವರ್ಸಿಟಿಗೆ ಹೋಗಿ ಗುಂಡು ಹೊಡಿತಾನೆ ಅವನು. ಇಂತಹ ಘಟನೆಗಳಿಗೆ ಯಾರಾದರೂ ರಿಸ್ಪಾನ್ಸಿಬಲ್ ಆಗೋದು ಬೇಡ. ಅನುರಾಗ್ ಠಾಕೂರ್ನ ಇಷ್ಟರೊಳಗೆ ಬಂಧಿಸಿ ಒಳಗೆ ಕಳಿಸ್ಬೇಕಿತ್ತು. ಅವನು ಕೇಂದ್ರ ವಿತ್ತ ಖಾತೆಯ ರಾಜ್ಯ ಸಚಿವನಂತೆ ಬಜೆಟ್ ಮಂಡನೆ ಆಗ್ತಾ ಇದೆ, ಅದನ್ನು ಬಿಟ್ಕೊಬಿಟ್ಟು ಗುಂಡು ಹೊಡಿರಿ ಅಂತ ಮಾತನಾಡ್ತಾನೆ. ಅದನ್ನು ಕೇಳ್ತಾ ಅದ್ರ ವಿರುದ್ಧ ಮಾತೇ ಆಡಲ್ಲ. ಪ್ರಧಾನಮಂತ್ರಿ ಇದುವರೆಗೆ ಮಾತಾಡಿಲ್ಲ. ಪ್ರಧಾನಮಂತ್ರಿ ಇಂಥ ವಿಚಾರಗಳಲ್ಲಿ ದಿವ್ಯ ಮೌನವನ್ನು ವಹಿಸ್ತಾರೆ. ಯಾಕೆ ಅಂದರೆ ಅವರು ಅದ್ರ ಹಿಂದಿದ್ದಾರೆ ಅನ್ನೋ ಅನುಮಾನ ಬರುತ್ತೆ. ನಮಗೆ ಗೊತ್ತಿಲ್ಲ, ಪ್ರಧಾನಿ ಅವರು ಹೊರಗೆ ಬರಬೇಕು, ಹೇಳಬೇಕು ಇಂಥ ಮಾತನ್ನು ಮಾಡಿಕೊಡುದು ಅಂತ. ಈ ಘಟನೆನೇ ಖಂಡನೆ ಮಾಡಲ್ಲ. ಅಮಿತ್ ಶಾ ನೋಡಿ, ಪೊಲೀಸರಿಗೆ ಸೂಚನೆ ಕೊಡು, ಪೊಲೀಸರು ಅವ್ರ ಕೈ ಕೆಳಗೆ ಬರ್ತಾರೆ. ದೆಹಲಿ ಪೊಲೀಸರು ಅರವಿಂದ್ ಕೇಜ್ರಿವಾಲ್ ಕೈ ಕೆಳಗೆ ಬರಲ್ಲ, ದೆಹಲಿ ಸರ್ಕಾರ ಕೈಗೆ ಬರಲ್ಲ, ಕೇಂದ್ರ ಸರ್ಕಾರ ಕೈಗೆ ಬರ್ತಾರೆ. ಕಠಿಣ ಕ್ರಮ ಕೈಗೊಳ್ಳಿ ಅನ್ನಂತೆ. ಒಂದು ಆ ಘಟನೆಯನ್ನು ಖಂಡಿಸುವಲ್ಲಲ್ವಾ? ನೀವು ಇನ್ನೇನು ಮಾಡ್ತೀರಿ? ನೀವು ಎಲ್ಲಿ ಮಾಡೋದಕ್ಕೆ, ನಿಮ್ಮ ಚುನಾವಣಾ ಲಾಭಕ್ಕಾಗಿ ಏನು ಮಾಡೋದಕ್ಕೆ ಹೊರಟಿದ್ದೀರಿ? ದೇಶಕ್ಕೆ ಬೆಂಕಿ ಬಿದ್ದಿದೆ, ಬೆಂಕಿ ಬಿದ್ದಿದೆ, ಬೆಂಕಿ ಬಿದ್ದಿದೆ. ಇದನ್ನು ಯಾರು ಯಾರಿಗೆ ಹೇಳೋಣ? ಮನಸ್ಸುಗಳು ಒಡೆದು ಹೋಗಿವೆ, ಹೃದಯಗಳು ಒಡೆದು ಹೋಗಿವೆ. ರಾಜಕಾರಣಕ್ಕಾಗಿ ಮನಸ್ಸುಗಳನ್ನು ಒಡೆಯಲಾಗಿದೆ, ಹೃದಯಗಳನ್ನು ಒಡೆಯಲಾಗಿದೆ, ಮಾನವೀಯತೆ ಬೆಂಕಿ ಹಚ್ಚಲಾಗಿದೆ, ಸಂವಿಧಾನವನ್ನು ನಾಶಪಡಿಸಲಾಗ್ತಾ ಇದೆ ಅಲ್ವಾ? ಯಾರ್ಯಾರಿಗೂ ಪ್ರತಿಭಟನೆ ಮಾಡಿದವರೆಲ್ಲ ದೇಶದ್ರೋಹಿಗಳು. ಕೇಂದ್ರ ಸರ್ಕಾರದ ಒಂದು ಕಾನೂನು ಪ್ರತಿಭಟನೆ ಮಾಡುವ ಹಕ್ಕು ಕೂಡ ಈ ದೇಶದ ನಾಗರಿಕರು ಇಲ್ವಾಗಿದ್ದರೆ ನಿಮ್ಮ ಸರ್ವಾಧಿಕಾರ ಎಲ್ಲಿವರೆಗಿದೆ? ಇದು ಎಲ್ಲಿವರೆಗೆ ಹೋಗ್ತಾ ಇದೆ? ಹೀಗೆ ಹಲವು ಪ್ರಶ್ನೆಗಳು ಗೌಡ್ರೆ ನನ್ನನ್ನಂತೂ ಕಾಡ್ತಾ ಇದೆ.
ಹಿಂಸೆಗೆ ಮತ್ತೆ ಮತ್ತೆ ಪ್ರಚೋದಿಸುತ್ತಾ ಇರೋದನ್ನು ನಾವು ನೋಡ್ತಾ ಇರುವಂಥದ್ದು. ಈಗಾಗಲೇ ನೀವು ಪ್ರಸ್ತಾಪಿಸಿದ ಹಾಗೆ ಹಲವು ವರ್ಷಗಳ ಹಿಂದೆ ಕಾಲೇಜುಗಳಲ್ಲಿನ ವಾತಾವರಣ, ಈಗಿನ ವಾತಾವರಣ ಬೇರೆ ಬೇರೆ. ಇಲ್ಲಿ ಕೋಮು ವಿಷಯವೇ ದೊಡ್ಡದಾಗಿ ಬಿಟ್ಟಿದೆ. ಅಂದರೆ ಚರಿತ್ರೆಯನ್ನ ಪೂರ್ತಿ ತಿರುಚಿ ಅದನ್ನ ಸತ್ಯ ಅಂತ ಹೇಳಿ ಇವರ ಈಗಿನ ಯುವ ಪಡೆಯ ಬ್ರೈನ್ ವಾಶ್ ಮಾಡುವುದು ಕಾಣಿಸ್ತಾ ಇರೋದ್ರಿಂದ ಇಂಥದ್ದೊಂದು ಅತಿರೇಕದ ವರ್ತನೆಗಳು ಯುವಕರಿಂದ ಕಾಣಿಸ್ತಾ ಇದೆಯಾ ಅಂತ.
ನೋಡಿ, ವಿಶ್ವವಿದ್ಯಾಲಯದಲ್ಲಿ ರಾಜಕೀಯ ಸಿದ್ಧಾಂತಗಳಿರಬೇಕು. ವಿಭಿನ್ನ ರಾಜಕೀಯ ಸಿದ್ಧಾಂತದ ಹುಡುಗರು ಜೊತೆಯಾಗಿ ಕುರಿತು ಚರ್ಚೆ ಮಾಡಬೇಕು, ಮಾತನಾಡಬೇಕು. ಮಾತನಾಡುವ ಮೂಲಕ, ಸಂವಾದದ ಮೂಲಕ ನಿಜ ಯಾವುದು, ಸುಳ್ಳು ಯಾವುದು, ಭ್ರಮೆ ಯಾವುದು, ಸುಳ್ಳನ್ನು ಯಾರು ಸೃಷ್ಟಿಸಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ. ಬಟ್ ಇಲ್ಲಿ ಅದು ನಡೀತಾ ಇಲ್ಲ. ಇಲ್ಲಿ ಪ್ರವೇಶ ಮಾಡಿದ ದುಷ್ಟ ರಾಜಕಾರಣ ಇಡೀ ವಾತಾವರಣವನ್ನು ಕಲುಷಿಸುವುದು ಮಾತ್ರ ಅಲ್ಲ, ವಿದ್ಯಾರ್ಥಿಗಳ ಮನಸ್ಸುಗಳನ್ನು ಕಲುಷಿತಗೊಳಿಸಲಾಗ್ತಾ ಇದೆ. ಯೂನಿವರ್ಸಿಟಿಯ ಒಳಗಡೆ ಇಂತಹ ಕೃತ್ಯಗಳಿಗೆ ಕೇಂದ್ರ ಸರ್ಕಾರದ ಬೆಂಬಲ ಇರಬೇಕು ಅನ್ನುವ ಅನುಮಾನ ಬರೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ ಇವತ್ತು ಅಲ್ವಾ? ನೀವು JNUದಲ್ಲಿ ನಡೆದ ಘಟನೆಗಳನ್ನು ಗಮನಿಸಿ. ಪೊಲೀಸರ ಎದುರೇ ಏಕಾಏಕಿಯಾಗಿ ಬಂದಂಥ ಜನ ಒಬ್ಬ ಯುವತಿ ಮೇಲೆ, ಹುಡುಗಿ ಮೇಲೆ ಹಲ್ಲೆ ಮಾಡ್ತಾರೆ. ಇವರು ಮಾತೃದೇವೋಭವ ಅನ್ನುವ ಸಂಸ್ಕೃತಿಯ ಜನ ಅಂತಾರೆ. ಇದೆಲ್ಲ ಸುಳ್ಳು. ಮಹಿಳೆಯರು ಅಂದರೆ ನಮಗೆ ತಾಯಂದಿರು, ಅವರು ಬೈಠಕ್ಗಳಲ್ಲಿ ಕೂತ್ಕೊಳ್ಳೋದ್ರಲ್ಲಿ ಮಹಿಳೆಯರಿಗೆ ಸಪ್ರೇಟ್ ಜಾಗ, ಒಟ್ಟು ಗೌರವದಿಂದ ಕಾಳ್ತೀನಿ ಅಂತಾರೆ ಅಲ್ವಾ? ಮಹಿಳಾ ಪೂಜಕರು ನಾವು ಅಂತಾರೆ. ಹೊರಗಡೆ ಲಾಠಿಯನ್ನು ಹಿಡಿದು, ಗುಂಡುಗಳನ್ನು, ಬಂದೂಕುಗಳನ್ನ ಹಿಡಿದು, ರಿವಾಲ್ವರ್ಗಳನ್ನ ಹಿಡಿದು ಬಂದು ತಮ್ಮ ವಿರುದ್ಧ ಮಾತನಾಡುವವರನ್ನು ಅವರು ಬಾಯಿ ಮುಚ್ಚಿಸುವ ಕೆಲಸ ಮಾಡ್ತಾರೆ, ಗುಂಡು ಹೊಡಿತಾರೆ. ಇಂಥವರಿಗೆ ಸಪೋರ್ಟ್ ಕೊಡ್ತಾರೆ. ಯಾಕಂದರೆ ನೀವು ಜಾಮಿಯಾ ಯೂನಿವರ್ಸಿಟಿಲಿ ಮೊದಲು ನಡೆದ ಘಟನೆ ಗೊತ್ತಿದೆ ನಮಗೆ, ಅದಾದಮೇಲೆ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ನಡೆದ ಘಟನೆ ಗೊತ್ತಿದೆ, ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ನಡೆದ ಘಟನೆ ಗೊತ್ತಿದೆ. ಪ್ರತಿ ವಿಶ್ವವಿದ್ಯಾಲಯದಲ್ಲಿ ಏನು ನಡೀತಾ ಇದ್ದಾರೆ, ಹಿಂದಿರುವವರು ಯಾರು?
ಯಾರದು ಇದ್ರ ಹಿಂದಿರುವವರು? ಯಾಕೆ ಏಕಾಏಕಿ ಯಾವುದೋ ರೋಗ್ ಸ್ಟೇಟ್ನಲ್ಲಿ, ಆಡಳಿತವೇ ಇಲ್ಲದ ಸ್ಟೇಟ್ನಲ್ಲಿ, ಪ್ರಭುತ್ವವೇ ಇಲ್ಲದ ಸ್ಟೇಟ್ನಲ್ಲಿ ಮಾಡುವಂತೆ ಈ ಗುಂಡಾಗಳು ವರ್ತನೆ ಮಾಡ್ತಾರಲ್ಲ, ಅವ್ರು ತಡೆಯೋ ಕೆಲಸ ನಡೀತಿರಲ್ಲ ಅಂದ್ರೆ ಏನಿದ್ರ ಅರ್ಥ? ರಾಜಕೀಯ ಲಾಭಕ್ಕೆ ಮಾಡ್ತೀರಾ? I know that Delhi ಇಲೆಕ್ಷನ್ಗೆ ಇದೆಲ್ಲ ಕಾರಣ. ಹಿಂದೂ ಓಟನ್ನು ಏಕೀಕೃತಗೊಳಿಸುವಂಥದ್ದು, ಹಿಂದೂ ಓಟಗಳನ್ನು ಬಹುಸಂಖ್ಯಾತರ ಓಟ, ಅದಕ್ಕೆ ಜಾಮಿಯಾನೇ ಟಾರ್ಗೆಟ್ ಮಾಡೋದು, ಮುಸ್ಲಿಮರನ್ನ ಟಾರ್ಗೆಟ್ ಮಾಡೋದು, ಅಲ್ಪಸಂಖ್ಯಾತರ ಟಾರ್ಗೆಟ್ ಮಾಡೋದು, ಹಿಂದೂ ಓಟೆಲ್ಲ ಬಂದ್ಬಿಡುತ್ತೆ. ಆಗಲ್ಲ ಅದು. ಈಗ still I believe, still India ನಮ್ಗೆ ನಂಬಿಕೆ ಇದೆ. ನಾವೆಲ್ಲ ಹಿಂದೂಗಳು ಕಣ್ರಿ, ನಾವೇನೋ ಎಲ್ಲಿಂದ ಬಂದವರಲ್ಲ, ನಾವೆಲ್ಲ ಈ ದೇಶದ ಹಿಂದೂಗಳು, ನಿಜವಾದ ಹಿಂದೂಗಳು, ದೇಶ ಪ್ರೀತಿಯನ್ನು ಇಟ್ಕೊಂಡವರು, ದೇಶ ಪ್ರೇಮವನ್ನು ಇಟ್ಕೊಂಡ್ರು, ಜಾತಿ ಧರ್ಮ ಕೋಮುಗಳನ್ನು ಮೀರಿ ದೇಶ ಪ್ರೇಮವನ್ನು ಇಟ್ಟುಕೊಂಡಂಥ ಜನ ಇದ್ದಾರೆ. ಈ ದೇಶದ ಜನ ಆತ ಹಿಂದೂ ಇರಲಿ, ಮುಸ್ಲಿಮನಿರಲಿ, ಕ್ರಿಶ್ಚಿಯನ್ ಇರಲಿ, ಬೌದ್ಧನಿರಲಿ, ಅವನ ಒಳಗಡೆ ದೇಶ ಪ್ರೇಮದ ರಕ್ತ ಹರಿತಾ ಇದೆ. ಅಂತಹ ದೇಶ, ಅದ್ಭುತವಾದ ದೇಶ ಇದು. ಇಲ್ಲಿ ಬಂದು ವಿಷ ಬಿತ್ತೀರಾ ನೀವು? ಇಲ್ಲಿ ಬಂದುಬಿಟ್ಟು ನೀವು ಹುಡುಗರ ನಡುವೆ ಕಂದಕವನ್ನು ಸೃಷ್ಟಿಸ್ತೀರಾ ನೀವು? ಇಲ್ಲಿ ಬಂದು ಯೂನಿವರ್ಸಿಟಿಗೆ ಒಳಗಡೆ ಬಂದು ಗನ್ನುಗಳು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರೆ ಇದು ಯಾವ ಸಂಸ್ಕೃತಿ ನಿಮ್ಮದು? ಹಿಂದೂ ಧರ್ಮವೇ ನಾಶ. ಹಿಂದೂ ಮನಸ್ಸುಗಳನ್ನು, ಯಾರು ಹಿಂದೂಗಳಿದ್ದಾರೆ, ನಿಜವಾದ ಹಿಂದೂಗಳಿದ್ದಾರೆ, ಅವರನ್ನು ಮುಗಿಸ್ತಾ ಇದ್ದೀರಿ ನೀವು. ನಿಮ್ಮ ಟಾರ್ಗೆಟ್, ನಾವು ಅಲ್ಪಸಂಖ್ಯಾತನ ಟಾರ್ಗೆಟ್ ಮಾಡಿದೀವಿ ಅಂದ್ಕೊಂಡಿದ್ದೀರಿ, ಇಲ್ಲ, ಇಲ್ಲಿ ನಾಶವಾಗೋದು ಹಿಂದೂ, ನಿಜವಾದ ಹಿಂದೂ. ವೇದ ಉಪನಿಷತ್ತುಗಳು ಏನು ಹೇಳಿವೆ, ಮಹಾಪುರಾಣಗಳು ಏನು ಹೇಳಿವೆ, ಆ ಎಲ್ಲ ಮೌಲ್ಯಗಳನ್ನು ನಾಶಪಡಿಸುವಂಥದ್ದು, ಸಿಸ್ಟಮೆಟಿಕ್ ಆಗಿ ನಾಶಪಡಿಸುವಂಥದ್ದು ಗುಂಡಿನ ಮೂಲಕ ಯೂನಿವರ್ಸಿಟಿ ಒಳಗಡೆ. ನನಗೆ ಏನು ಮಾತನಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಗೌಡ್ರೆ.
ಈ ಎಲ್ಲ ಬೆಳವಣಿಗೆಗಳನ್ನು ನೋಡ್ಕೊಳ್ತಿದ್ರೆ, ಈಗ ನಿನ್ನೆ ಶೂಟೌಟ್ ಮಾಡಿದೇನು ಆ ದುಷ್ಕರ್ಮಿ ಇದಾನಲ್ಲ, ಮತ್ತೆ ಗುಂಡಿಕ್ಕಿ ಅನ್ನುವ ಹೇಳಿಕೆಗಳನ್ನು ಮತ್ತೆ ಮತ್ತೆ ಕೊಡ್ತಾ ಇರುವ ನಾಯಕರುಗಳು ಇದಾರಲ್ಲ, ಇವರೆಲ್ಲ ಮೋದಿ ಅಮಿತ್ ಶಾ ಅವರ ಬೇರೆ ಬೇರೆ ವರ್ಷನ್ಗಳ ತರ ಕಾಣಿಸ್ತಾ ಇದ್ದಾರೆ.
ಯಾವತ್ತೂ ಕೂಡ ಮಾಬ್ ಸೈಕಾಲಜಿ ಅನ್ನೋದಿರುತ್ತೆ. ನೀವು ಮಾಬ್ ಸೈಕಾಲಜಿಯನ್ನು ರಾಜಕೀಯ ಕಾರಣಕ್ಕಾಗಿ ಒಂದು ಹಂತವರೆಗೆ ಬಳಕೆ ನಡೆಯುತ್ತೆ. ಅದು ಮಿತಿಮೀರಿದ ಬಳಕೆ ಏನಿದೆ ಅದು ಅಪಾಯವನ್ನು ಸೃಷ್ಟಿಸ್ತಾ ಹೋಗುತ್ತೆ. ಇವರು ಮಾಬ್ ಸೈಕಾಲಜಿ, ಹಿಂದೂ ಒಳಗಡೆ ಇರುವ ದೇಶಪ್ರೇಮದ ತಪ್ಪು ಕಲ್ಪನೆಗಳೇನಿವೆ, ಅವರ ಒಳಗಡೆ ನಾವು ಹಿಂದೂ ಅನ್ನುವುದರಲ್ಲೇ ಏನು ತಪ್ಪುಗಳಿವೆ, ಹಿಂದುತ್ವದ ಬಗ್ಗೆ ಏನು ತಪ್ಪು ಕಲ್ಪನೆಗಳೇನಿವೆ, ಅದನ್ನು ಉದ್ದೀಪನಗೊಳಿಸ್ತಾ ಹೋಗುವಂಥದ್ದು. ಮೂಲಭೂತವಾಗಿ ಸಾಮಾನ್ಯ ಒಬ್ಬ ಮನುಷ್ಯ ವೈಚಾರಿಕನಾಗಿರಲ್ಲ, ಅವರು ಭಾವನೆಗಳ ಮೇಲೆ ಬದುಕ್ತಾನೆ, ಅವನಿಗೆ ಭಾವನೆಗಳು ಮುಖ್ಯ. ಅಂತಹ ವ್ಯಕ್ತಿಯ ಭಾವನೆಗಳನ್ನು ಕೆರಳಿಸ್ಬಿಡೋದು ಒಂದು ಮಾಬ್ ಸೈಕಾಲಜಿನ ಕ್ರಿಯೇಟ್ ಮಾಡೋದು. ಇವರೇ ನಿಮ್ಮ ವಿರೋಧಿಗಳು, ದೇಶದ್ರೋಹಿಗಳು ಅಂತ ಸುಳ್ಳು ಸುಳ್ಳು ಹೇಳ್ತಾ ಹೋಗೋದು. ಆದರೆ CAA ವಿರುದ್ಧ ಹೋರಾಟ ಮಾಡ್ತಾ ಇರೋರು ನಿಜವಾದ ದೇಶ ಪ್ರೇಮಿಗಳವರು. ಈ ದೇಶದ ಕಲ್ಪನೆ ಏನಿದೆ, ಈ ದೇಶದ ವೇದ ಕಾಲದ ಕಲ್ಪನೆ, ವೇದ ಹೇಳಿದ್ದೇನಿದೆ, ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಮಾತೇನಿದೆ, ಆಕಾಶಂ ಪತಿತಂ ತೋಯಂ ಅನ್ನುವ ಏನು ವೇದದ ಮಾತುಗಳಿವೆ, ಅದನ್ನು ಉಳಿಸುವುದಕ್ಕೆ ಈ CAA ವಿರೋಧಿ ಹೋರಾಟಗಾರರು ಮಾಡ್ತಿರೋದು. ದೇಶದ ಮೂಲಭೂತ ಕಲ್ಪನೆ ಏನಿದೆ, ಬಹುತ್ವದ ಕಲ್ಪನೆ ಏನಿದೆ, ನಮ್ಮ ಹಿಂದೂ ಧರ್ಮ ಈ ಬಹುತ್ವನ ಹೇಗೆ ಎತ್ತಿ ಹಿಡಿದಿದೆ, ಆ ಬಹುತ್ವದ ಪರವಾಗಿ ಹೋರಾಟ ಮಾಡ್ತಿರುವುದು ಇದು. ಈ ಹೋರಾಟವನ್ನು ನೀವು ದೇಶದ್ರೋಹದ ಹೋರಾಟ ಅಂತ ಹೇಳ್ತೀರಿ, ಈ ಹೋರಾಟಕ್ಕೆ ಇವರು ದೇಶ ವಿರೋಧಿಗಳು, ದೇಶದ್ರೋಹಿಗಳು ಅಂತೀರಿ, ಇವರು ಗುಂಡಿಟ್ಟುಕೊಳ್ಳಿ ಅಂತ ಒಬ್ಬ ಮಂತ್ರಿ ಆದವನು ಭಾಷಣ ಮಾಡ್ತಾನೆ. ತಕ್ಷಣ ಇನ್ನೊಬ್ಬರು ಮರುದಿನ ಬಂದ್ಬಿಟ್ಟು ಒಂದು ರಿವಾಲ್ವರ್ ಹಿಡ್ಕೊಂಡು ಗುಂಡು ಹೊಡಿತಾನೆ. ಆಗ ಇಡೀ ಪೊಲೀಸ್ ವ್ಯವಸ್ಥೆ ಕೂತಿದ್ದು ಏನೂ ಮಾಡೋಕ್ಕೆ ಹೋಗಲ್ಲ. ಆ ಮಾಬ್ ಬಂದ್ಬಿಟ್ಟು ಆ ಗೋಪಾಲ್ನ ಯಾವ ಪಾಲ್ನ ಅವನು ದೇಶಭಕ್ತ ಗೋಪಾಲ್ನನ್ನ ಮಾಬ್ ಹಿಡಿಬೇಕಾಗತ್ತೆ, ಪೊಲೀಸರು ನೋಡ್ತಾ ಕೂತಿರ್ತಾರೆ. ಅವರಿಗೆ ಅಮಿತ್ ಶಾ ಏನು ಹೇಳ್ಬೋದು, ಅಲ್ಲಿಂದ ಆರ್ಡರ್ ಬರುತ್ತೋ ಇಲ್ಲೋ ಅಂತ ಕಾಯ್ತಾ ಕೂತಿರ್ತಾರೆ. ಈ ಸಿಚುವೇಶನ್ನ ಸೃಷ್ಟಿಸ್ಬಿಟ್ಟು ಎನಾರ್ಕಿ, ಈ ದೇಶದಲ್ಲಿ ಎನಾರ್ಕಿ ನಿರ್ಮಾಣ ಆಗಿ ಹೋಗ್ಬಿಟ್ಟಿದೆ. ಈ ದೇಶದ ರಾಜಕೀಯ ಕಾರಣಕ್ಕೆ ಯಾಕೆ ದೆಹಲಿಯ ಚುನಾವಣೆ ಬರ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಹೇಗಾದರೂ ನಾಶ, ಅವರಿಗೆ ಅರವಿಂದ್ ಕೇಜ್ರಿವಾಲ್ಗೆ ಆತಂಕವಾದಿ ಅಂತ ಅವನ ಮೇಲೆ ಪ್ರಚಾರ ನಡೆಸಲಾಗ್ತಾ ಇದೆ. ಇವತ್ತು ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾತಾಡ್ತಾ ಅರವಿಂದ್ ಕೇಜ್ರಿವಾಲ್ ಈ ಬೆಳಗ್ಗೆ ಕೆಲವು ಮಾತುಗಳನ್ನು ಹೇಳ್ತಿದ್ರು. ನಾನು ದೆಹಲಿಯ ಜನರಿಗೆ ಪ್ರತಿ ಮನೆಯ ಮಗುವಿಗೆ ಶಿಕ್ಷಣ ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ, ನಾನು ಪ್ರತಿ ಮನೆಯ ಜನರಿಗೆ ಆರೋಗ್ಯವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ನಾನು ಹಲವು ಭ್ರಷ್ಟಾಚಾರ ವಿರೋಧಿ ಹೋರಾಟಗಳು ನಿಂತೀನಿ, ನಾನು ಆತಂಕವಾದಿನ? ಯಾವುದು ಆತಂಕವಾದ? ಯಾವ ಚುನಾವಣಾ ಆಯೋಗ ಏನು ಮಾಡ್ತಿದೆ? ನಾನು ಹೇಗೆ ಆತಂಕವಾದಿ ಆಗ್ತೀನಿ? ನಾನು ದೆಹಲಿಯ ಅಭಿವೃದ್ಧಿಯ ಬಗ್ಗೆ ಕನಸು ಕಾಣ್ತಿದ್ದೀನಿ, ನನಗೆ ಡಯಾಬಿಟೀಸಿಂದ ಆಸ್ತಮದಿಂದ ಸಾಯ್ತಾ ಇದ್ದೀನಿ, ಆದರೂ ಉಪವಾಸ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ ದೆಹಲಿ ಜನ, ನಾನು ಹೇಗೆ ಆತಂಕವಾದಿನಿ ವಾದಿ ಅಂತ ಅನ್ನೋ ಪ್ರಶ್ನೆಯನ್ನು ಅರವಿಂದ್ ಕೇಜ್ರಿವಾಲ್ ಕೇಳ್ತಾ ಇದ್ದರು. ಅವರು ಬೇರೆ ಬೇರೆ ಕಾರಣಕ್ಕೆ ನೀವು ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳದೇ ಇರ್ಬೋದು ಅಥವಾ ನಿಮ್ಮ ಅವ್ರ ಬಗ್ಗೆ ವಿರೋಧಿ ಅಭಿಪ್ರಾಯ. ಆದರೆ ಅರವಿಂದ್ ಕೇಜ್ರಿವಾಲ್ ದೇಶದ್ರೋಹಿ, ಕಾಂಗ್ರೆಸ್ ದೇಶದ್ರೋಹಿ, ಆತಂಕವಾದಿಗಳು, ಮಮತಾ ಬ್ಯಾನರ್ಜಿ, ಇವರು ವಿರೋಧಿಸುವವರೆಲ್ಲ ಆತಂಕವಾದಿಗಳು. ನೀವು ಯಾರನ್ನ ವಿರೋಧ, BJPಯನ್ನು ವಿರೋಧ ಮಾಡ್ತಾರೆ, ಯಾರು ಇವರ ಎಲ್ಲ ಕ್ರಮಗಳನ್ನು, ಜನತಂತ್ರ ವಿರೋಧಿ ಕ್ರಮಗಳನ್ನು, ಸಂವಿಧಾನವನ್ನು ನಾಶಪಡಿಸುವ ಕೆಲಸವನ್ನು ಯಾರ್ಯಾರು ಮಾಡ್ತಾರೆ ಅವ್ರನ್ನ ವಿರೋಧಿಸಿದ್ರೆ ನೀವು ತಕ್ಷಣ ನಿಮ್ಗೆ ಆತಂಕವಾದಿ ಅನ್ನೋ ಹಣೆಪಟ್ಟಿಯನ್ನು ಹಚ್ಚಿಬಿಟ್ಟು ಜನ ಹೌದು ಅಂದ್ಕೋಬೇಕು. ಜನ ಮುಗಿದ್ರು ಹೇಳ್ದಂಗೆ. ನಾಳೆ ಬೆಳಗ್ಗೆ ಯಾವ ಹೋಗ ಅವನು ಇವನೇ ಆತಂಕವಾದಿ, ಇವನು ಜಿಹಾದಿ, ಇವನು ಹೊಡಿತೀನಿ ಅಂತ ಹೇಳಿ ಯಾರೋ ಅರವಿಂದ್ ಕೇಜ್ರಿವಾಲ್ ಮೇಲೆ ದಾಳಿ ಮಾಡೋಕ್ಕೆ ಹೋಗ್ಬೋದು. ಯಾಕಂದರೆ ಅವ್ರಿಗೆ ಕಾಮನ್ ಸೆನ್ಸ್ ಇರಲ್ಲ, ತಾರತಮ್ಯ ಜ್ಞಾನ ಇರಲ್ಲ. ಅವ್ರನ್ನ ಎತ್ತು ಕಟ್ಬಿಟ್ಟು ನೀವು ಅನುರಾಗರೋ ಇನ್ನೊಂದು ಠಾಕೂರಿಕೆ ಮಾಡ್ತಾ ಹೊರಟು ಹೋಗ್ಬಿಡ್ತೀರಿ. ನೀವು ಮೇಲೆ ಕೂತವ್ರು ಸುಮ್ಮನೆ ಮೌನವಾಗಿ ಕೂತ್ಕೊಬಿಟ್ಟು ನಗ್ತಾ, ಇದು ರಾಜಕೀಯ ಲಾಭ ಬಂತು, ಹೆಣ ಬಿದ್ದರೆ ಬರುತ್ತೆ ರಾಜಕೀಯ ಲಾಭ ಅಲ್ವಾ, ರಕ್ತ ಕಂಡ್ರೆ ರಾಜಕೀಯ ಲಾಭ ಬರುತ್ತೆ, ಹಿಂಸೆ ಆದ ತಕ್ಷಣ ರಾಜಕೀಯ, ಇಂತಹ ಕಲ್ಪನೆಯನ್ನು ಈ ದೇಶದ ಒಂದು ರಾಜಕೀಯ ಪಕ್ಷಕ್ಕೆ ಪ್ರಭುತ್ವ ನೇತೃತ್ವ ವಹಿಸಿದವ್ರಿಗೆ ಬಂದುಬಿಟ್ರೆ ಆ ದೇಶ ಅಪಾಯದ ಅಂಚಿನಲ್ಲಿದೆ ಅಂತಾನೆ ಅರ್ಥ.
ಇಲ್ಲಿ ಹೋರಾಟದಲ್ಲಿರುವವರನ್ನ ಆತಂಕವಾದಿಗಳು ಅನ್ನೋದು, ಮತ್ತೆ ನಿಜವಾದ ಆತಂಕವಾದಿಗಳನ್ನ ಇವರ ಗುಂಪುಗಳಲ್ಲಿಯೇ ಇಂದಲೇ ಹೊರಬಂದ ನಿಜವಾದ ಆತಂಕಕಾರಿಗಳನ್ನ ರಕ್ಷಿಸುವ ಅದಕ್ಕೆ ಬೇರೆ ಬೇರೆ ನೆಪಗಳನ್ನು ಹುಡುಕೋದು. ಈಗ ನಿನ್ನೆ ಶೂಟೌಟ್ ಮಾಡಿದವನ ವಿಷಯದಲ್ಲಿ ಅವನನ್ನ ಮೊದಲು 23 ವರ್ಷದವನು ಅಂದ್ರು, 19 ವರ್ಷ, ಈಗ 17 ವರ್ಷಕ್ಕೆ ತಂದು ನಿಲ್ಲಿಸಿದ್ದಾರೆ. ಅವನು ಅಂದ್ರೆ ಅವನು ಅಪ್ರಾಪ್ತ ಅಂತ ಅವನನ್ನು ನಿಲ್ಲಿಸೋದು. ನಮಗೆ ಮಂಗಳೂರು ಬಾಂಬ್ ವಿಷಯದಲ್ಲೂ ಇದೇ ಆಯಿತು. ಆತ ಸಿಕ್ಕಿಬಿದ್ದ ತಕ್ಷಣ ಅವನು ಮೆಂಟಲಿ ಡಿಸ್ಟರ್ಬ್ ಅಂತ ಅನ್ನೋ ಥರದ ಪಟ್ಟ ಕಟ್ಟೋಕೆ ನೋಡಿದ್ರು. ಸೊ ಇಂಥ ಯತ್ನಗಳು ಅವರ ಕಡೆಯವರಾದಾಗ ರಕ್ಷಿಸುವ ಯತ್ನಗಳು ನಡೆಯೋದು ಒಂದು, ಇದು ಮತ್ತೊಂಥರದ ಅಪಾಯ. ಇದನ್ನು ಹಾಸ್ಯಾಸ್ಪದ ತಮಾಷೆ ಅನ್ಬೇಕು, ಅಪಾಯಕಾರಿ ಅನ್ಬೇಕು ಗೊತ್ತಾಗ್ತಿಲ್ಲ.
ಒಂದು ಈ ರೀತಿ ಕೃತ್ಯ. ಇನ್ನೊಂದು ಏನು ಮಾಡ್ತಾರೆ, ಅವನು ಜಮ್ಮು ಕಾಶ್ಮೀರದ ವರಿಷ್ಠ ಪೊಲೀಸ್ ಅಧಿಕಾರಿ ದೇವೇಂದರ್ ಸಿಂಗ್ ತೆಗೆದುಕೊಳ್ಳಿ, ಆತ ಪುಲ್ವಾಮಾದಲ್ಲಿ ಕೆಲಸ ಮಾಡಿದ್ದಾನೆ, ಅವನ ಮೇಲೆ ಅನುಮಾನಗಳು ಬರೋದಕ್ಕೆ ಪ್ರಾರಂಭ ಆಗ್ತವೆ. ಆತ ಆತಂಕವಾದಿಗಳನ್ನು ಅವನೇ ಕರ್ಕೊಬರ್ತಾನೆ, ಅವನು ಡಬಲ್ ಏಜೆಂಟ್ ಇರ್ಬೋದು ಅಂತ ಅನುಮಾನ. ಇಡೀ ಪ್ರಭುತ್ವ ಅವನನ್ನು ಬೇರೆ ಬೇರೆ ಕಾರಣಕ್ಕೆ, ರಾಜಕೀಯ ಕಾರಣಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡಿದೆ ಅನ್ನುವ ಮಾತು ಬರುತ್ತೆ. ಅಫ್ಜಲ್ ಗುರು ಗಲ್ಲಿಗೆ ಹಾಕುವುದಕ್ಕಿಂತ ಮೊದಲು ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನುವ ವಿಚಾರದಲ್ಲಿ ಅದು ಏನೇನು ದೇವೇಂದ್ರ ಸಿಂಗ್ ಮಾಡ್ದ ಅಂತ ಹೇಳ್ತಾನೆ, ಅವನು ಕೋರ್ಟಿಗೆ ಕೊಟ್ಟಿದ್ದಾನೆ, ಅದ್ರ ಬಗ್ಗೆ ಪತ್ರವನ್ನು ಬರೆದಾನೆ. ಕ್ರಮನೇ ಅಫ್ಜಲ್ ಗುರುನ ಮಾತ್ರ ಬೈತಾ ಹೋದ್ರಿ, ಈ ದವೇಂದ್ರ ಸಿಂಗನ್ನ ಹಾಗೆ ರಕ್ಷಣೆ ಮಾಡ್ಕೊಬಂದ್ರಿ ವಾಯ್? ಈಗ ಏನೋ ಬಂತು ಅನ್ನೋದಕ್ಕೆ ದವೇಂದ್ರ ಸಿಂಗ್ನನ್ನು ಎತ್ತಾಕೊಂಡು ಹೋದ್ರಿ. ಅವನು ಯಾರದ್ದೋ ಒಂದು ಅಸ್ತ್ರವಾಗಿ ಬಳಕೆ ಆಗಿದ್ದಾನೆ ಅಂತ ಗೊತ್ತಾಗುತ್ತೆ. ಅದಾದ ಮೇಲೆ ಇಡೀ ಭಾರತದಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದ ಎಲ್ಲ ಘಟನೆಗಳು, ಪುಲ್ವಾಮಾ ಇರ್ಬೋದು, ಇನ್ನು ಘಟನೆ ಹಿಂದೆ ಯಾರ್ಯಾರ ಪಾತ್ರ ಇದೆ ಅಂತ ನಾವು ಯೋಚನೆ ಮಾಡಬೇಕಾದ ಸ್ಥಿತಿ ಬಂದಿದೆ. ಯಾವುದೋ ಒಬ್ಬ ಆತಂಕವಾದಿ ಜೊತೆಗೆ ಪೊಲೀಸ್ ವರಿಷ್ಠನೊಬ್ಬನ ಇರ್ತಾನೆ ಅಂತ ಆದರೆ ಅವನು ಮಾತ್ರ ಇರ್ತಾನೆ, ಅಥವಾ ಅದರ ಹಿಂದೆ ಬೇರೆಯವರಿಗೆ ರಾಜಕೀಯ ಲಾಭ ಪಡೆಯುವ ಜನ ಇದ್ದಾರೆ? ಇಂಥ ಪ್ರಶ್ನೆಗಳು ಇರ್ತವೆ. ಒಂದು ಕಡೆ ಈ ರೀತಿಯ ಘಟನೆಗಳು ನಡೀತಾ ಹೋಗ್ತವೆ. ಯಾರಿಗೋ ಆತಂಕವಾದಿ ಅಂತ ಪಟ್ಟಿ ಕಟ್ತೀರಿ, ನಿಜವಾದ ಆತಂಕವಾದಿಗಳು ಪೊಲೀಸ್ ವರಿಷ್ಠರ ಕೆಳಗಡೆ ಹೋಗ್ತಾರೆ. ಯಾರು ಆತಂಕವಾದವನ್ನು ನಿರ್ಮಿಸ್ತಾರೆ, ನೀವು ಹೇಳಿದಾಗ ಮಂಗಳೂರು ಘಟನೆ ಇರ್ಬೋದು ಅಥವಾ ಜಾಮಿಯಾದಲ್ಲಿ ನಡೆದ ಅಂಥವರಿಗೆ ಏಜ್ ಕಡಿಮೆ ಆಗಿದೆ ಅನ್ನುವ ರಕ್ಷಣೆಯ ಯತ್ನ, ಇದೆಲ್ಲ ಎಲ್ಲೋ ಬಹುದೊಡ್ಡ ಒಂದು ಷಡ್ಯಂತರದ ಭಾಗವಾಗಿ ಇದರ ಹಿಂದೆ ಯಾವ್ದ್ಯಾವುದೋ ಮುಖಗಳು ನನಗೆ ಕಾಣಿಸೋದಕ್ಕೆ ಪ್ರಾರಂಭ ಆಗಿವೆ. ಈ ಮುಖಗಳನ್ನು ಕಲ್ಪಿಸ್ಕೊಳ್ತಾ ಆಲೋಚನೆ ಮಾಡ್ತಾ ಒಳಗಡೆ ಇನ್ನಷ್ಟು ಆತಂಕ ಉಂಟಾಗ್ತಾ, ನಾವು ಆತಂಕಕ್ಕೆ ಒಳಗಾಗ್ತಿದ್ದೀವಿ, ನಮಗೆ ಆತಂಕವಾಗ್ತಾ ಇದೆ, ಆದರೆ ನೀವು ಇನ್ಯಾರನ್ನೋ ಆತಂಕವಾದಿ ಅಂತಿದ್ದೀರಿ. ನಾವು ಒಂದು ಪ್ರತಿಭಟನೆ ಮಾಡಿದ್ರೆ ನಮಗೆ ಆತಂಕವಾದಿ ಅಂತೀರಿ, ಇನ್ನು ಬಟ್ ನಮ್ಮ ಒಳಗಡೆ ಇರುವ ಆತಂಕ ಈ ದೇಶದ ಬಗ್ಗೆ, ಈ ದೇಶದ ಬಹುತ್ವದ ಬಗ್ಗೆ, ಈ ದೇಶದ ಜನತಂತ್ರದ ಬಗ್ಗೆ, ಸಂವಿಧಾನದ ಬಗ್ಗೆ, ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹಿಂದೂ ನಂಬಿಕೊಂಡಿದ್ದೆ. ಆ ಮೂಲ ಹಿಂದೂ ತತ್ವಗಳನ್ನು ನಾಶಪಡಿಸುವ ಕೆಲಸ ನಡೀತಿದೆ, ಅದ್ರ ಬಗ್ಗೆ ನಮಗೆ ಆತಂಕ ಆಗ್ತಾ ಇದ್ದು. ನಮಗೆ ಆತಂಕ ಆಗದೆ ನೀ ಆತಂಕವಾದಿ, ಮಾರೋ ಗೋಲಿ ಅನುರಾಗ್ ಠಾಕೂರ್ ಅಂತವ್ರು ಬರೋದು, ಒಂದು ಹೇಳಿಕೆ ಕೊಡೋದು, ಆ ನನ್ನ ಮಕ್ಕಳು ಇಲ್ಲಿರುವಂಥ ನರ್ಸು ಪರ್ಸು ನರ್ಸ್ ರೇಣುಕಾಚಾರ್ಯ ಟೈಪ್ನವರು, ಆರ್ ಅಶೋಕ್ ಅಂತವರು, ಇಂಥವ್ರು ಬಂದು ಒಂದು ಹೇಳಿಕೆಗಳನ್ನು ಕೊಟ್ಟು ಇನ್ನಷ್ಟು ಬೆಂಕಿ ಹಾಕೋದು. ಹಿಂಸೆ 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 ಹಿಂಸೆಯನ್ನು ಪ್ರಚೋದಿಸ್ತಾ ಹೋಗುವಂತಹದ್ದು. ಇದು ಗಾಂಧಿ ನೆನಪು ಮಾಡಿಕೊಳ್ಳಬೇಕಾದ ದಿನ ಈ ಘಟನೆ ನಡೆಯುತ್ತಲ್ವ, ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಲ್ವ. ಗಾಂಧಿ ಆತ್ಮ ಅನ್ನೋದು ಎಲ್ಲರಿದ್ರದ್ದು ಚಡಪಡಿಸ್ತಾ ಇರುತ್ತೆ, ಗಾಂಧಿ ಆತ್ಮ ಚಡ್ಪಡಿಸ್ತಾ ಇರುತ್ತೆ. ವೇದಗಳನ್ನು ಯಾರು ರಚಿಸಿದ್ರೋ ಅವರ ಆತ್ಮಗಳು ಚಡ್ಪಡಿಸ್ತಾ ಇರುತ್ತವೆ. ನಿಜವಾದ ನೈಜವಾದ ಹಿಂದೂಗಳಿದ್ದಾರೆ, ಅವರ ಆತ್ಮ ಚಡ್ಪಡಿಸುತ್ತೆ. ಅವರ ಎಲ್ಲರ ಒಳಗಡೆ ಆತಂಕ ಇದೆ, ಅವರನ್ನು ನೀವು ಆತಂಕವಾದಿ ಅಂತಿದ್ದೀರಿ. ಈ ಗಾಂಧಿ ಬದುಕಿದ್ರೆ ಗಾಂಧಿಗೂ ಆತಂಕವಾದಿ ಅಂದ್ಬಿಟ್ಟು ಈ ಗೋಡ್ಸೆ ನನ್ನ ಮಗನ್ನ ಅವನನ್ನು ಮೆರವಣಿಗೆ ಮಾಡ್ತಿದ್ದೀರಿ. That is the situation.
ಈ ಎಲ್ಲ ಘಟನೆಗಳ ಹಿನ್ನೆಲೆಯಲ್ಲಿ ಕಡೆಯದಾಗಿ ನೋಡಬೇಕು ಅಂದರೆ ಚರಿತ್ರೆಯನ್ನು ಸಂಪೂರ್ಣವಾಗಿ ನಾಶಪಡಿಸಲಾಗಿದೆ ಅಥವಾ ಒಂದು ಕರಪ್ಟ್ ಆದ ಚರಿತ್ರೆಯನ್ನು ಹೊಸ ಪೀಳಿಗೆಯ ಎದುರು ಇಡಲಾಗಿದೆ. ಮತ್ತು ಗಾಂಧಿಯನ್ನು ದ್ವೇಷಿಸುವ ಮನಸ್ಥಿತಿಗಳನ್ನು ದೊಡ್ಡ ಪಡೆಯನ್ನು ಸೃಷ್ಟಿಸಲಾಗಿದೆ. ಗೋಡ್ಸೆ ಮನಸ್ಥಿತಿ ಬೆಳೀತಾ ಇರುವ ಈ ಅಪಾಯಕಾರಿ ಸಂದರ್ಭ ನಿಜಕ್ಕೂ ನಮಗೆ ಮುಂದೆ ಏನು ಈ ದೇಶದ ಸ್ಥಿತಿ ಅನ್ನುವ ಒಂದು ಪ್ರಶ್ನೆ ಕಾಡೋಕ್ಕೆ ಕಾರಣ ಆಗ್ತಾ ಇದೆ.
ಎಸ್ ಗೌಡ್ರೆ, ನೀವು ಕೊನೆಯಲ್ಲಿ ಹೇಳಿದ ಮಾತು ನಿಜವಾಗಿ ಹೇಳಬೇಕಾದ ಮಾತು, ಆ ಮಾತನ್ನು ತಾವು ಹೇಳಿದ್ದೀರಿ. ಗಾಂಧಿ ಏನಿದ್ದಾರೆ, ಗಾಂಧಿಯ ವಿರೋಧ ಅಂದರೆ ಅಹಿಂಸೆಯ ವಿರೋಧ ಆಗಿದೆ. ಗಾಂಧಿಯ ವಿರೋಧ ಅಂದರೆ ಸಹೋದರತ್ವದ ವಿರೋಧ ಆಗಿದೆ. ಗಾಂಧಿಯ ವಿರೋಧ ಅಂದರೆ ಈ ದೇಶದ ಬಹುತ್ವದ ವಿರೋಧ ಆಗಿದೆ. ಈ ವಿರೋಧವೇ ಗೋಡ್ಸೆವಾದ. ಈಗ ಗೋಡ್ಸೆವಾದ ವಿಜೃಂಭಿಸ್ತಾ ಇದೆ. ಗೋಡ್ಸೆ ಇಂತಹ ಕರಪ್ಟಾದ ಮನಸ್ಸುಗಳೇನಿವೆ, ಆ ಮನಸ್ಸುಗಳಲ್ಲಿ ಗೋಡ್ಸೆ ನರ್ತನ ಮಾಡುವುದಕ್ಕೆ ಪ್ರಾರಂಭಿಸುತ್ತೇನೆ. ಗೋಡ್ಸೆ ಎಲ್ಲಿ ನರ್ತನ ಮಾಡ್ತಾನೋ ಅಲ್ಲಿ ಗಾಂಧಿ ಮರೆಯಾಗ್ತಾನೆ. ಇದು ಗಾಂಧಿಯ ನಾಡಾದದ್ದು ಇವತ್ತು ಗೋಡ್ಸೆಯ ನಾಡಾಗ್ತಾ ಇದೆ ಅನ್ನುವ ಆತಂಕದ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಆತಂಕವಾದಿಯಾಗಿ ಅಲ್ಲ, ಗಾಂಧಿವಾದಿಯಾಗಿ ಈ ಮಾತನ್ನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ಮತ್ತು ಗೌಡರು ಮತ್ತೆ ನಾಳೆ ಬರ್ತೀವಿ, ನಿಮ್ಮ ಜೊತೆ ಮಾತಾಡ್ತೀವಿ. ನಮಸ್ಕಾರ. ಈ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ.